ಮತ ನೀಡಬೇಕು ಅಂತ ಹೇಳಿ ನಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮಂಡ್ಯ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಾವು ಇಂದು ಪ್ರಚಾರ ಕಾರ್ಯವನ್ನ ಮಂಡ್ಯ ಚಿಕ್ಕಮಂಡ್ಯದಿಂದ ಶುರು ಮಾಡಿ ಸಾತ್ನೂರು, ಚನ್ನರಳ್ಳಿ, ಈಗ ಹುಲವಾನ ಗ್ರಾಮಕ್ಕೆ ಬಂದಿದ್ದೀವಿ. ಎಲ್ಲ ಹುಲವಾನ ಗ್ರಾಮದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ವೆಂಕಟರಮಣೇಗೌಡರು ಆಲಿಯಾ ಸ್ಟಾರ್ ಚಂದ್ರರವರು ಈ ಜಿಲ್ಲೆಯ ಮಣ್ಣಿನ ಮಗ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇದು ಒಂದು ದೇಶದ ಭವಿಷ್ಯದ ಚುನಾವಣೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕಾ ಗಾಂಧಿ ತಮ್ಮಲ್ಲಿ ಕೇಳ್ಕೊಳ್ಳೋದ್ರಿಂದ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಅಭ್ಯರ್ಥಿಯಾಗಿ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಚಲುವಣ್ಣವರು, ಜಿಲ್ಲೆ ನಮ್ಮ ಜಯಗೌಡರವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರಿ ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ತಮ್ಮ ಸೇವೆ ಮಾಡೋದು ನಾನೇನು ದುಡ್ಡು ಮಾಡಕ್ ಬಂದಿಲ್ಲ ರಾಜಕೀಯದಲ್ಲಿ. ನಾನೊಬ್ಬ ರೈತರ ಮಗ, ಮಂಡ್ಯ ಜಿಲ್ಲೆಯ ಮಗ. ನಮ್ಮ ಸರ್ಕಾರ ಲಾಸ್ಟ್ ಟೈಮ್ ಐದು ಗ್ಯಾರಂಟಿ ಕೊಟ್ಟಿತ್ತು, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾಗ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಮುಂದಿನ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದೆ. ಹಾಗಾಗಿ ಗ್ಯಾರಂಟಿ ಅದನ್ನು ಅನುಷ್ಠಾನ ಪಡುತ್ತೆ. ನಮ್ಗೆ ಗೆಲ್ಲಿಸಿ ಹಸ್ತದ ಗುರುತಿಗೆ ಸೀರಿಯಲ್ ನಂಬರ್ ಟೂ ಹಸ್ತದ ಗುರುತಿಗೆ ಮತ ನೀಡಿ ನನ್ನನ್ನು ದೇಶನ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೈಯಲ್ಲಿ ಕೇಳ್ಕೊತಾ ಇದ್ದೀನಿ. ನಡೆಯಪ್ಪ, ನಡೆಯಪ್ಪ, ಮುಂದೆ ನಡೆ. ಸರ್ಕಾರದ ಆಸುಗಳನ್ನು ಶಾಸಕರು ಸಂಸ್ಥೆ ವಿಚಾರಿಸ್ತಾರೆ. ದಯಮಾಡಿ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಏನು ಗೌರವಾನ್ವಿತ ಶಾಸಕರಾದ ಈ ಭಾಗದ ಶಾಸಕರಾದಂತ ರವಿಕುಮಾರ್ ಅವರ ಒಂದು ಕೈಯನ್ನು ಬಲಪಡಿಸಿಕೊಂಡಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ಬಹಳ ಯುವಕರಿದ್ದಾರೆ, ತಾಕತ್ತಿಗೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಜಿಲ್ಲೆಯ ಒಬ್ಬ ಸಜ್ಜನಿಕ ರಾಜಕಾರಣಿ, ಸಜ್ಜನ ಸಜ್ಜನವಂತ ಈ ಒಂದು ಸಂಘ ವ್ಯವಸ್ಥೆಯಲ್ಲಿ ಸಾಕಷ್ಟು ಉದ್ಯಮ ಒಂದು ಸಾವಿರಾರು ಜನಗಳಿಗೆ ಒಂದು ಅನುಕೂಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದ ಒಬ್ಬ ವೆಂಕಟರಮಣೇಗೌಡರನ್ನು ಗೆಲ್ಲಿಸುವುದರ ಮುಖೇನ ಈ ಸ್ವಾಭಿಮಾನದ ಈ ಮಂಡ್ಯ ಜಿಲ್ಲೆಯ ಸ್ವಾಭಿಮಾನವನ್ನ ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಅದು ಅನುಕೂಲ ಮಾಡಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕು ಅಂತ ಹೇಳಿ ಇಪ್ಪತ್ತಾರನೇ ತಾರೀಕು ನಡೆಯತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲ ಹಸ್ತದ ಗುರುತನ್ನ ಗುರುತಿಗೆ ಮತವನ್ನು ಕೊಡುವುದರ ಮುಖೇನ ನಮ್ಮ.
ನಾವು ಖಂಡಿತ ಇನ್ನೂ ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಬರ್ತದೆ. ನಮ್ ಕೆರಗೋಡು ಈಗಾರು ಅಭಿವೃದ್ಧಿ ಕಾಣ್ತದೆ. ಜೊತೆಗೆ ಮಾತೆತ್ತಿದ್ರೆ ಗೌಡ್ರು ಗೌಡ್ರು ಅಂತಾರೆ. ಸ್ಟಾರ್ ಚಂದ್ರಣ್ಣ ಯಾರು? ಗೌಡ್ರು ಅಲ್ವಾ? ನಮ್ ಜಿಲ್ಲೆಯವ್ರಲ್ವಾ?
ಅದನ್ನ ದಯಮಾಡಿ ಸ್ವಲ್ಪ ಮಂದಟ್ ಮಾಡ್ಬೇಕು. ನಮ್ಮ ರವಿಕುಮಾರ್ ಯಾರೋ, ಇಲ್ಲಿ ನಿಂತಿರೋ ರಾಧಾಕೃಷ್ಣ ಯಾರೋ, ನಮ್ಮ ರಾಮಣ್ಣ ಯಾರೋ, ಎಲ್ಲ ಗೌಡ್ರುಗಳೇ ನನ್ ಬಿಟ್ಟಿ. ಅದಕ್ಕೆ ದಯವಿಟ್ಟು ಎಲ್ಲ ಬೆಂಬಲ ಕೊಡಿ. ಅದೇನ್ ಗೌಡ್ರು ಗೌಡ್ರು ಅಂದ್ರೆ ಇವ್ರು ಗೌಡ್ರಲ್ವಾ?
ಕಾಂಗ್ರೆಸ್ ಪಕ್ಷದ ನಾಯಕರು ಈ ಜಿಲ್ಲೆಯನ್ನ, ಈ ಭಾಗವನ್ನ, ಅದರಲ್ಲೂ ಚೌಡಯ್ಯ ಸಾಹೇಬರು ನಮಗೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆಗಳು ಹಲವಾರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಅವರು ಬಹಳಷ್ಟು ದೊಡ್ಡ ಕೆಲಸಗಳನ್ನ ಈ ಕೆರಗೋಡು ಭಾಗದಲ್ಲಿ ಮಾಡಿದ್ರು, ಹೊಸಹಳ್ಳಿ ಭಾಗದಲ್ಲಿ ಮಾಡಿದ್ರು. ಈ ಚುನಾವಣೆ ದೇಶದ ಚುನಾವಣೆ. ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್.
ರವೀಣ, ಬಾಲಣ್ಣ, ಏ ಬಾ.